ಪುರುಷರಲ್ಲಿ ಮೂರು ವರ್ಗೀಕರಣ ಯಾವುದಂತಂದರೆ, ಹೆಣ್ಣುಗಳನ್ನು ಪೂಜಿಸುವವರು, ಗೌರವದಿಂದ ಕಾಣುವವರದ್ದು ಒಂದು ವರ್ಗ, ಸ್ತ್ರೀಯರು ಸರಿ ಸಮಾನವಾಗಿ ಇರುವವರು ಅಂತ ಭಾವಿಸುವವರದ್ದು ಇನ್ನೊಂದು ವರ್ಗ, ಇನ್ನೊಬ್ಬರು ಸ್ತ್ರೀಯರು ತಮಗಿಂತ ಕಡಿಮೆ ಅಂತ ಭಾವಿಸುವವರು. ಕಾವ್ಯದ ಬಗ್ಗೆ ನಮ್ಮ ವಿನಯ ವಕ್ಕುಂದ ಅವರು ದೀರ್ಘವಾಗಿ ಮಾತನಾಡಿದ್ದಾರೆ. ಈ ಕಾವ್ಯ ಹಿಂದೆ ಗಮಕಿಗಳ ಮೂಲಕ ವಾಚನವಾಗಿ ವ್ಯಾಖ್ಯಾನವಾಗಿ ಕೂಡ ಪ್ರಸ್ತುತಗೊಂಡಿತ್ತು. ಪ್ರಾಯಶಃ ಒಂದು ಭಾಗವನ್ನು ವಾಚನ ಮಾಡಿ ವ್ಯಾಖ್ಯಾನ ಮಾಡಿದರೆ, ಇನ್ನಷ್ಟು ಸಂವಾದವನ್ನು ಮಾಡಿದರೆ ಇನ್ನಷ್ಟು ಸಂವಾದಕ್ಕೆ ಅವಕಾಶಗಳಿರುವಂಥ ಕಾವ್ಯ ಇದು ಅಂತ ನಾನು ಅಂದ್ಕೊಂಡಿದ್ದೀನಿ. ಆರಂಭದ ಸ್ತುತಿ ಪದ್ಯದಲ್ಲಿರುವಂಥ ವಿಶೇಷತೆಯನ್ನು ಕೂಡ ವಿನಯ ವಕ್ಕುಂದ ಅವರು ಹೇಳಿದರು. ಎಲ್ಲರೂ ಮನೆ ದೇವರನ್ನು, ಕುಲದೇವರನ್ನು ಸ್ತುತಿಸಿದ್ರೆ ಈ ಕಾವ್ಯದಲ್ಲಿ ಧೀ ಶಕ್ತಿಯನ್ನು ಸ್ತುತಿಸುವಂಥದ್ದು ಮತ್ತು ಯಾವುದೇ ಜಾತಿಗೆ ಸಂಬಂಧಪಟ್ಟಂಥ ಒಂದು ಸ್ತುತಿ ಅದಲ್ಲ. ಆಮೇಲೆ ನನ್ನ ಈ ಕಾವ್ಯದ ಉದ್ದೇಶ ಏನು ಅಂತಂದರೆ, ಕುಮಾರವ್ಯಾಸನ ಪ್ರಭಾವ ಆಗದೇ ಇರುವಂಥ ಕವಿಗಳು ಯಾರೂ ಇಲ್ಲ ಅಂತ ಅಂದ್ಕೊಳ್ತೀನಿ. ಕುಮಾರವ್ಯಾಸ ಕಾವ್ಯವನ್ನು ಬರೆದಾಗಲೂ ಆ ಕಾವ್ಯದ ಸತ್ವ ಏನು, ಕಾವ್ಯದ ಉದ್ದೇಶ ಏನು ಅಂತ ಹೇಳುವಾಗ ಆತ ಹೇಳುವಂಥದ್ದು, ಅರಸುಗಳಿಗುದು ವೀರ, ದ್ವಿಜರಿಗೆ ಪರಮವೇದದ ಸಾರ, ಹೀಗೆ ಯಾರ್ಯಾರಿಗೆ ಏನೇನು ಯೋಗೇಶ್ವರರ ತತ್ವ ವಿಚಾರ, ಮಂತ್ರಿ ಜನಕ್ಕೆ ಬುದ್ಧಿಗುಣ, ಹೀಗೆ ಹೇಳ್ತಾ ಹೋಗ್ತಾನೆ. ಹಾಗೆ ಈ ಕಾವ್ಯ ಏನು ಅಂತಂದರೆ, ವಿನಯ ವಕ್ಕುಂದ ಅವರು ಕೊನೆಯಲ್ಲಿ ಹೇಳಿದರು, ಜನರೆಲ್ಲರೂ ಸಂವಿಧಾನವನ್ನು ಬಹಳ ದೊಡ್ಡ ಧರ್ಮ ಗ್ರಂಥ ಅಂತ ಭಾವಿಸಿ ಬಾಳಬೇಕು ಅನ್ನುವಂಥದ್ದು ಈ ಕಾವ್ಯದ ಉದ್ದೇಶ ಆಗಿರುವಂಥದ್ದು. ಇದು ಭಾಮಿನಿ ಷಟ್ಪದಿಯಲ್ಲಿ ಬರೆದಿರುವಂತಹ ಮಹಾಕಾವ್ಯದ ಸಾಂಪ್ರದಾಯಿಕ ಲಕ್ಷಣಗಳು ಎಲ್ಲವನ್ನೂ ಒಳಗೊಂಡಂಥ ಕಾವ್ಯ ಆದರೂ ಕೂಡ ಮೂಲತಃ ಅದರಲ್ಲಿರುವಂಥದ್ದು ವಿಚಾರ. ಲೇಖನಗಳ ಮೂಲಕ ಬರೆದಿರುವಂತಹ ಅನೇಕ ವಿಷಯಗಳು ಇಲ್ಲಿ ಕಾವ್ಯದಲ್ಲಿ ಪ್ರಸ್ತುತಗೊಂಡಿವೆ. ಹಳೆಯ ಮಾದರಿಲಿ ಆದರೆ ಬಂದಿರುವಂಥವೆಲ್ಲವೂ ಹೊಸ ವಿಷಯಗಳು. ಅದನ್ನು ವಿನಯ ಅವರು ಕೂಡ ಗುರುತಿಸಿದ್ದಾರೆ. ಇನ್ನು ಫಲಶ್ರುತಿ ಅಂತ ಕಾವ್ಯದಲ್ಲಿ ಒಂದು ಬರುತ್ತೆ. ಆ ಫಲಶ್ರುತಿಯನ್ನು ಕೂಡ ಇತಿವೃತ್ತ, ಆರಂಭದ ಸ್ತುತಿ, ಕೊನೆಯ ಫಲಶ್ರುತಿ, ಕಾವ್ಯದಲ್ಲಿ ಏನೇನಿರಬೇಕು ಅವನ್ನೆಲ್ಲವನ್ನೂ ಕೂಡ ಇಲ್ಲಿ ಸೇರಿಸೋದಕ್ಕೆ ಪ್ರಯತ್ನ ಪಟ್ಟದಿದೆ. ಪ್ರಯತ್ನ ಪಟ್ಟದು ಅಂತಂದರೆ ಸಹಜವಾಗಿ ಬಂತು ಅದು, ಅದಕ್ಕೇನು ವಿಶೇಷ ಪ್ರಯತ್ನ ಬೇಕಾಗಲಿಲ್ಲ. ಏನು ಉದ್ದೇಶ ಅನ್ನುವಂಥದ್ದನ್ನು ಫಲಶ್ರುತಿ ಹೇಳುತ್ತೆ. ಈ ಕಾವ್ಯವನ್ನು ಓದಿದ ನಂತರ ಏನು ಪರಿಣಾಮ ಆಗತ್ತೆ ಅಂತ ಅನ್ನುವಂಥದ್ದು ಕುಮಾರವ್ಯಾಸ ಹೇಳ್ತಾನೆ. ಏನೇನು ಕಾವ್ಯದ ಪರಿಣಾಮ ಇದರಲ್ಲಿ ಒಂದಕ್ಷರವನ್ನು ಕೇಳಿದವರಿಗೆ ಏನೇನು ಆಗುತ್ತೆ ಅನ್ನುವಂಥದ್ದನ್ನು ಹೇಳ್ತಾನೆ. ವೇದ ಪಾರಾಯಣದ ಫಲ, ಗಂಗಾದಿ ತೀರ್ಥ ಸ್ನಾನ ಫಲ, ಕೃಚ್ಛ್ರಾದಿ ತಪಸ್ಸಿನ ಫಲವು, ಜ್ಯೋತಿಷ್ಠೋಮ ಯಾಗ ಫಲ, ಇವನ್ನೆಲ್ಲವನ್ನು ಹೇಳ್ತಾನೆ. ಸಾಮಾನ್ಯವಾಗಿ ವಾಚನ ಮಾಡಿದಾಗ ಕೊನೆಯಲ್ಲಿ ಅದನ್ನು ಹೇಳುವಂಥ ಒಂದು ಪದ್ಧತಿ ಇದೆ. ಆದರೆ ಇಲ್ಲಿ ಏನು ಕಾವ್ಯದ ಉದ್ದೇಶ, ಇದೊಂದು ದೊಡ್ಡ ಪ್ರಶ್ನೆ ಕೂಡ. ಬರಹ ಯಾಕಾಗಿ, ಸಾಹಿತ್ಯದ ಉದ್ದೇಶ ಏನು, ಸಾಹಿತ್ಯ ರಚನೆ ಯಾಕೆ ಮಾಡ್ತಾರೆ ಅನ್ನುವಂಥದ್ದನ್ನು ಈ ಕಾವ್ಯದಲ್ಲಿ ಮೂರು ರೀತಿಯ ವರ್ಗೀಕರಣ ಪುರುಷರನ್ನು ಸ್ತ್ರೀಯರನ್ನು ಮಾಡಿದ್ದಿದೆ. ಏನು ಪರಿಣಾಮ ಆಗಬೇಕು ಅಂತ ಈ ಕಾವ್ಯ ಬಯಸ್ತದೆ.
ಪುರುಷರಲ್ಲಿ ಮೂರು ವರ್ಗೀಕರಣ ಯಾವುದಂತಂದರೆ, ಹೆಣ್ಣುಗಳನ್ನು ಪೂಜಿಸುವವರು, ಗೌರವದಿಂದ ಕಾಣುವವರದ್ದು ಒಂದು ವರ್ಗ, ಸ್ತ್ರೀಯರು ಸರಿ ಸಮಾನವಾಗಿ ಇರುವವರು ಅಂತ ಭಾವಿಸುವವರದ್ದು ಇನ್ನೊಂದು ವರ್ಗ, ಇನ್ನೊಬ್ಬರು ಸ್ತ್ರೀಯರು ತಮಗಿಂತ ಕಡಿಮೆ ಅಂತ ಭಾವಿಸುವವರು. ಸ್ತ್ರೀಯರಲ್ಲಿ ಮೂರು ವರ್ಗವನ್ನು ಗುರುತಿಸಿದೆ. ಪುರುಷರನ್ನು ಕಂಡ್ರೆ ಸಿಟ್ಟಾಗುವವರು, ಪುರುಷರ ಮೇಲೆ ಹರಿಹಾಯುವವರು ಯಾವಾಗಲೂ ಅವರದ್ದು ಒಂದು ವರ್ಗ. ಜೊತೆ ಜೊತೆಯಾಗಿ ಬಾಳುವಂಥ ಸಮಾನತೆಯ ಮನಸ್ಸಿರುವಂಥ ಒಂದು ವರ್ಗ. ಆಮೇಲೆ ಪತಿ ದೇವರು ಅಂತ ಭಾವಿಸ್ಕೊಂಡು ಯಾವಾಗಲೂ ಆತನ ಅಡಿಯಾಳಾಗಿ ಭಾವಿಸುವಂಥ ಒಂದು ವರ್ಗ. ಏನೇನು ಬದಲಾವಣೆ ಆಗಬೇಕು ಅಂತ ಭಾವಿಸ್ತದೆ ಈ ಕಾವ್ಯ ಅಂತಂದರೆ, ಹೆಣ್ಣುಗಳನ್ನು ಪೂಜಿಸುವವರು ಹೇಗಿರಬೇಕು ಅಂತ ಒಂದು, ಅದು 6 ಪದ್ಯಗಳನ್ನು ಓದೋದು ಸ್ವಲ್ಪ ಸಮಯ ತೆಗೆದುಕೊಳ್ಬೋದು. ಇವರು ಈ ಕಾವ್ಯವನ್ನು ಮನ್ನಿಸ್ತಾರೆ ಅಂತ, ಹೆಣ್ಣುಗಳನ್ನು ಪೂಜಿಸುವವರು ಈ ಕಾವ್ಯವನ್ನು ಮನ್ನಿಸ್ತಾರೆ. ಸರಿಸಮ ಸ್ತ್ರೀಯರು ಅನ್ನುವಂಥ ವ್ಯಕ್ತಿಗಳು ಏನು ಹೇಳ್ತಾರೆ, ಇವರು ಈ ಕಾವ್ಯವನ್ನು ಬಹಳ ಗೌರವದಿಂದ ಬರಮಾಡ್ತಾರೆ. ಭೇದವನ್ನು ತೋರಿಸುವವರು ಹೌದು, ಇದರಲ್ಲಿರುವಂಥ ಅಂಶಗಳು ನಿಜ ಅಂತ ಭಾವಿಸಿ ಅವರ ಚಿಂತನೆಯನ್ನು ಬದಲಾಯಿಸಿದರೆ ಅದು ಹಸಾದ ಎನ್ನುವಳು ಕಾವ್ಯದೇವಿಯು. ಮೂರು ರೀತಿಯ ವರ್ಗೀಕರಣ. ಸ್ತ್ರೀಯರಲ್ಲೂ ಹಾಗೆ, ಪುರುಷರಲ್ಲೂ ಹರಿಹಾಯುವ ಹೆಣ್ಣುಗಳು ಅರಿವರಿ ಸೃಷ್ಟಿಯೊಳ ಸತ್ಯವ ಬೆರೆತು ಹೋಗಿಹ ರೀತಿ ಸಕಲವದು ಏಕಭಾವದಲ್ಲಿ ಗರುವ ಹೆಗ್ಗಳಿಕೆಗಳ ಬೆಸನವ ತೊರೆದು ಪಡೆವರು ವಿಶ್ವಚೇತನದ ಇರುವಿಕೆಯ ಕಾಣುವರು ಸೃಷ್ಟಿಯ ನೀತಿಯೊಳಗಂತೆ. ಒಂದನೇ ವರ್ಗ. ಎರಡನೇ ವರ್ಗ, ತನ್ನ ಸತ್ವವ ನರಿತು ತಿಳಿವಿನ ಕಣ್ಣು ಪಡೆದಿಹ ಹೆಣ್ಣುಗಳು ತಾವಣ್ಣಗಳ ಸಮಸೋದರಿಯರೊಲು ಮನದಿ ಭಾವಿಸುತ್ತ ಹಿನ್ನೆಲೆಯ ಬಾಳನ್ನು ತೊರೆಯುತ್ತ ತನ್ನ ಹೆಗಲಿಗೆ ಹೆಗಲು ನೀಡುವೆನೆನ್ನುವರು ಬಾಳುವರು ಬಾಳಿಸಿ ತಮ್ಮ ತನವನ್ನು. ಈ ಕಾವ್ಯವನ್ನು ಓದಿದರೆ ಏನು ಪರಿಣಾಮ ಆಗಬೇಕು? ಪತಿಯೇ ದೈವವೆನ್ನುತ್ತಲಿ ಜೀವನಕ್ಕೆ ಇತಿಮಿತಿಯ ಹಾಕುತ್ತಲಿ ತಾವೇ ಸತಿ ಶಿರೋಮಣಿ ಎನಿಸಿ ಬಾಳುವ ಮುಗುದ ಮನದವರು ಹಿತದಿ ಮನದಿಂಗಿತವ ತನ್ನ ಅಭಿಮತವ ಮಂಡಿಪ ಮನೋಧೈರ್ಯವ ಸತತ ಪಡೆವರು ವಿಷದ ವಿಷಯ ವಿವೇಚನೆಯ ಹೊಂದಿ. ಹಾಗಿರುವ ಹೆಣ್ಮಕ್ಕಳು ಕೂಡ ತನ್ನ ಅಭಿಪ್ರಾಯವನ್ನು ನೇರವಾಗಿ ಹೇಳುವಂಥ ಗುಣವನ್ನು ಪಡ್ಕೊಂಡ್ರೆ, ಆ ಶಕ್ತಿಯನ್ನು ಪಡ್ಕೊಂಡ್ರೆ ಈ ಕಾವ್ಯಕ್ಕಿರುವಂಥ ಅದು ಅದರ ಫಲ ಅನ್ನುವಂಥದ್ದನ್ನು ಈ ಕಾವ್ಯ ಹೇಳುತ್ತೆ. ಕೊನೆಯ ಒಂದು ಪದ್ಯವನ್ನು ಓದಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಈ ಕಾವ್ಯವನ್ನು ರಚನೆ ಮಾಡಿದ ನಂತರ, ಜೀವ ಕುಸುಮದಲ್ಲೊಂದು ಕಾವ್ಯದ ಹೂವರಳಿ ನರುಗಂಪು ಸೂಸುತ ಭಾವ ಚಿಂತನೆ ಸಂಗಮದಿ ನವಜೀವ ಜನ್ಮಿಸಿರೆ. ಬರೀ ಕಾವ್ಯ ಅಲ್ಲ, ಇದರಲ್ಲಿ ವೈಚಾರಿಕತೆ ಕೂಡ ಇದೆ ಅನ್ನುವ ಹಿನ್ನೆಲೆಯಲ್ಲಿ ತೀವಿ ತೀಡುತ ತಿದ್ದಿ ತಂದಿಹೇನು ಈವೆ ನಿಮ್ಮುಡಿಗಳಲ್ಲಿ ಕನ್ನಡ ದೇವರುಗಳೇ ಸಲಹಿ ತವ ಸಹೃದಯ ಸಂಪದತಿ. ಎಲ್ರಿಗೂ ನಮಸ್ಕಾರ.